ನೀವು ಕೂಡ ಜೋರು ಸದ್ದು ಮಾಡಿಬಿಟ್ರಿ, ಆ ಸೌಂಡ್ ಇನ್ನೂ ಕಿವಿಗೆ ರಿಂಗ್ ಅನಿಸ್ತಾನೇ ಇದೆ.
<laughs>
ಓದಿದ್ದೇನು?
ನಾನು ಟೀಚರ್ ಆಗೋಕ್ಕೆ ಅಂತ ಓದಿದ್ದು.
ಓ ಓ ಆದರೆ ಈ ಟೀಚರ್ ಆಗ್ಲಿಕ್ಕೆ ಒಂದು ಮುಖ್ಯ ಕಾರಣ ಅಂತ ಇರುತ್ತೆ.
<laughs> ಅವ್ರು ನನ್ನನ್ನು ಸೇರಿಸ್ಕೋತಾರೆ, ಆದರೆ ಇಮಿಡಿಯೇಟಾಗಿ ಪಾತ್ರ ಕೊಡಲ್ಲ.
ರಂಗಭೂಮಿಯಲ್ಲಿ ಕಲಿಯೋದು ಸಾಕಷ್ಟಿದೆ.
ಪರೀಕ್ಷೆ ನಡೆಯುತ್ತೆ ಗಟ್ಟಿನ ಜೊಳ್ಳ ಅನ್ನೋದು, ಅದರಲ್ಲಿ ನಾವು ತೂರ್ ಹೋಗಬಾರ್ದಷ್ಟೇ. ಆ ಥರದ್ದು ಒಂದು ಆ್ಯಕ್ಟಿಂಗ್ ನಾನು ಮಾಡಲೇಬೇಕು ಅಂತ, ಯಾಕೆಂದರೆ ಮನಸೂರೆಗೊಂಡೋಗಿದ್ದೆ ನಾನು. ನನಗೆ ಏನು ಬೇಕು ಅನ್ನೋದು ನನ್ನೊಳಗೆ ತೂಕ ಮಾಡಿ ನಿಲ್ಲಿಸುತ್ತೆ ಅಲ್ಲಿ.
ಒಂದು ಮಡಕೆ ಆಗಬೇಕಾದ್ರೆ ಮಣ್ಣು ಫಸ್ಟು ಹದ ಆಗಬೇಕಂತೆ.
ನಾನು ಯಾವತ್ತೂ ಅಯ್ಯೋ ಕಸ ತೆಗಿಯೋಕೆ ಕೊಟ್ಬಿಟ್ರು ಅಥವಾ ನೆಲ ಒರ್ಸೋಕೆ ಕೊಟ್ಟರು ಅಂತೆಲ್ಲ ನಾನು ಅಂದ್ಕೊಂಡಿದ್ದೂ ಇಲ್ಲ, ಅದೆಲ್ಲ ನನ್ನ ತಲೆಗೆ ಬಂದೂ ಇಲ್ಲ.
ಪ್ರಿಯಾ ಶಟಮರ್ಷಣ ಅವರ ಜೊತೆಗೆ ಒಂದಷ್ಟು ಮಾತುಕತೆನ ಆಡ್ತಾ ಹೋಗೋಣ. ಮೇಡಮ್ ನಮಸ್ತೆ, ಪಾಡ್ಕಾಸ್ಟ್ಗೆ ಸ್ವಾಗತ.
ನಮಸ್ತೆ ಸರ್, thank you so much.
ಹೇಗಿದ್ದೀರಿ?
ಆರಾಮಿದ್ದೀನಿ ಸರ್, ನೀವು?
ಚೆನ್ನಾಗಿದ್ದೀನಿ ಮೇಡಮ್. ಮತ್ತು ಹೇಗಿದೆ ಸಿನಿಮಾ ಜರ್ನಿ
ಎಸ್, ಸಿನಿಮಾ ಜರ್ನಿ ತುಂಬ ಚೆನ್ನಾಗಿದೆ ಸರ್, ಅಂದರೆ ಆರಾಮಾಗಿ ನಡೀತಾ ಇದೆ.
ನಡೀತಾ ಇದೆ?
ಎಸ್,
ನೀವು ಕೂಡ ಜೋರು ಸದ್ದು ಮಾಡಿಬಿಟ್ರಿ, ಆ ಸೌಂಡ್ ಇನ್ನೂ ಕಿವಿಗೆ ರಿಂಗ್ ಅನಿಸ್ತಾನೇ ಇದೆ.
ಹೌದು <laughs> ಹೌದು.
ಹೇಗೆ ಅನ್ನಿಸ್ತಾ ಇದೆ ಒಂದ್ಸರಿ ಆ ಸೌಂಡಿಂಗು ಅದೆಲ್ಲ ಕೇಳಿದಾಗ?
ಆ ಸೌಂಡಿಂಗ್ ಎಲ್ಲ ಕೇಳಿದಾಗ ತುಂಬ ಬ್ಲೆಸ್ಡ್ ಫೀಲಿಂಗ್ ಅನಿಸುತ್ತೆ ಸರ್.
ಹ್ಞೂ
ನನಗೆ ತುಂಬ ಖುಷಿ ಆಗುತ್ತೆ. ಯಾ ಯಾರು ಬಯಸಲ್ಲ ಅಂಥದ್ದು ಒಂದು ಇದನ್ನು, ಅಂದರೆ ಆ ಥರದ್ದೊಂದು ಅಪ್ರಿಸಿಯೇಷನ್, ಆಶೀರ್ವಾದ, ಒಪ್ಪಿಗೆ ಎಲ್ಲ ಸೊ ಎಲ್ಲರಿಗೂ ಸಿಗಲ್ಲ.
ಅಲ್ವಾ? ಕರೆಕ್ಟ್,
ಸೊ ತುಂಬ ಸಿಕ್ಕ.
ನಿಮಗೆ ಸಿಕ್ಕಿದೆ.
ಹೌದು <laughs>
ಓಕೆ, ಈ ಒಪ್ಪಿಗೆ ಸಿಗಬೇಕಂತಂದರೆ ಸುಲಭ ಅಲ್ಲ.
ಹೌದು
ಇದಕ್ಕಾಗಿ ನೀವು ಹೆಚ್ಚು ಕಮ್ಮಿ ಒಂದು ದಶಕದ ಪಯಣ, ಅದಕ್ಕೂ ಹೆಚ್ಚಾಗಿ ನೀವು ಈ ರಂಗಭೂಮಿಯಿಂದನೇ ತೊಗೊಂಡ್ರೆ ಒಂದು ಹದಿನೈದು ವರ್ಷದ ಜರ್ನಿ ಇದು ಅಲ್ವಾ?
ಹೌದು ಹೌದು ಹೌದು.
ಈಗ ಸ್ವಲ್ಪ ಹಿಂದಕ್ಕೆ ಹೋಗೋಣ.
ಹ್ಞೂ
ಪ್ರಿಯಾ ಅವರು ಎಲ್ಲಿನವರು, ಓದಿದ್ದೆಲ್ಲಿ, ಆಮೇಲೆ ಈ ಕಲೆಗೆ ಹೆಂಗೆ ಬಂದ್ರಿ, ಆಮೇಲೆ ಮನೆ ಬ್ಯಾಕ್ಗ್ರೌಂಡ್ ಏನಾರು ಇತ್ತ ಇತ್ಯಾದಿ.
ಹ್ಞೂ ಹೌದು. ಅಂದರೆ ನಾನು ಮೈಸೂರಿನ ಹುಡುಗಿ, ಮೂಲತಃ ಮೈಸೂರಿನವಳು.
ಹ್ಞೂ
ಕಲೆ ನಮ್ಮ ಮನೇಲಿ ಎಲ್ಲ, ನಮ್ಮ ಮನೇಲೆಲ್ಲ ಟೀಚರ್ಸ್ ಫ್ಯಾಮಿಲಿ ನಮ್ಮದು.
ಓಹೋ, Strict family.
<laughs> ಹೌದು, <laughs> ಕಂಪ್ಲೀಟ್ ಶಿಕ್ಷಕರು, ಎಲ್ಲಿಂದ ಎಲ್ಲಿಗೆ ಹುಡುಕಿದ್ರು ಶಿಕ್ಷಕರು.
ಹ್ಞೂ
ನಮ್ಮ ತಂದೆಗೆ ಒಂದು ಒಂದು ಸಣ್ಣ ಹವ್ಯಾಸ ಇತ್ತು.
ಹ್ಞೂ
ಏನಂತ ಅಂದರೆ ಅವರು ಡ್ಯಾನ್ಸ್ ಮಾಡೋರು.
ಓಕೆ
ಸೊ ಕಲೆ ಅಂತ ಬಂದರೆ ಅಪ್ಪಂದು ಅದೊಂದು ಸಣ್ಣ ಎಳೆ ಇದೆ.
ಓಕೆ
ಸೊ ಅದು ಬಿಟ್ಟರೆ ಆ್ಯಕ್ಟಿಂಗ್ ಅಂತ ಎಲ್ಲ, ಅಥವಾ ರಂಗಭೂಮಿ ಇರಬಹುದು, ಸಿನಿಮಾ ಇರಬಹುದು, ಈ ಥರದ್ದೆಲ್ಲ ಯಾರೂ ಇಲ್ಲ, ನಾನೇ ಮೊದಲಿಗಳು.
ಹ್ಞೂ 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 ಮೊದಲಿಗರು. ಹ್ಞೂ ಹ್ಞೂ ಹ್ಞೂ
ಹೌದು, ಫ್ಯಾಮಿಲಿಯಿಂದ. ಸೊ ನನ್ನ ಹೇ ನನ್ನ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆ ಥರದ್ದೆಲ್ಲ ಏನೂ ಇಲ್ಲ ಆ್ಯಕ್ಟಿಂಗ್ ಅಂತ ಬಂದರೆ.
ಹ್ಞೂ ಹ್ಞೂ ನೀವೊಬ್ಬರೇ ಬಣ್ಣದ ಲೋಕಿಗೆ ಧುಮುಕಿದ್ದು.
ಹೌದು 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 ಹೌದು.
ಓದಿದ್ದೇನು? ಎಲ್ಲೆಲ್ಲಿ ಓದಿದ್ವಿ?
ನಾನು ಟೀಚರ್ ಆಗೋಕ್ಕೆ ಅಂತ ಓದಿದ್ದು.
ಓ ಓ
<laughs> ಟಿ ಸಿ ಎಚ್ ಎಲ್ಲ ಮಾಡಿ ಬಟ್ ನಾನು ಶಾಲೆಯಲ್ಲಿ ಪಾಠ ಮಾಡೋ ಟೀಚರ್ ಆಗಲಿಲ್ಲ.
ಹ್ಞೂ
ರಂಗಭೂಮಿ ಗೀಳು ಶುರುವಾಗುತ್ತೆ.
ಓಕೆ.
ಸೊ ರಂಗಭೂಮಿಯಿಂದ ಸಿನಿಮಾ.
ಹ್ಞೂ
ಸೊ ಈಗ ಅಂದರೆ ಟೀಚ್ ಮಾಡ್ತೀನಿ ನಾನು ಮತ್ತು ಅವಿನಾಶ್ ಇಬ್ಬರು ಕೂಡ.
ಹ್ಞೂ
ಅವಾಗವಾಗ ವರ್ಕ್ಶಾಪ್ಸ್, ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ನ ಟೀಚ್ ಮಾಡ್ತಿರ್ತೀವಿ ಮಕ್ಕಳಿಗೆಲ್ಲ ಅಷ್ಟೆ.
ಓಕೆ, ಸ್ಕೂಲ್ ಮಕ್ಳಿಗೆ ಮಾಡಲಿಲ್ಲ, ಈಗ ರಂಗಭೂಮಿ ಮಕ್ಳಿಗೆ ಮಾಡ್ತಾಯಿದ್ದೀರ.
ಹೌದು,
ಓಕೆ, ಅದೊಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಅಲ್ವಾ?
ಎಸ್, ಹೌದು.
ಓಕೆ, ಸ್ಕೂಲು ಟೀಚರ್ ಆಗಲಿಲ್ಲ, ಇಲ್ಲಿ ಟೀಚರ್ ಆದರೆ.
ಹ್ಞೂ ಹ್ಞೂ
ಆದರೆ ಈ ಟೀಚರ್ ಆಗಲಿಕ್ಕೆ ಒಂದು ಮುಖ್ಯ ಕಾರಣ ಅಂತ ಇರುತ್ತೆ, ಆ ಸೆಳೆತ ಅನ್ನೋದು. ಆ ಸೆಳೆತ ಬಂದಿದ್ದೆ ಎಲ್ಲಿ?
ಅದು ನಾನು ಕಂಪ್ಲೀಟ್ ಕ್ರೆಡಿಟ್ಸ್ ಮಂಡ್ಯ ರಮೇಶ್ ಸರ್ಗೆ ಕೊಡಬೇಕು.
ನಟನ.
ನಟನ, ಮೈಸೂರು ನಟನ ಮಂಡ್ಯ ರಮೇಶ್ ಸರ್ ಎಲ್ಲರಿಗೂ ಗೊತ್ತಿರ್ತಾರೆ.
ಹ್ಞೂ
ಸೊ ಅಲ್ಲಿ ಅದು ನನ್ನ ಅಂದರೆ ನಟನಾ ಶಾಲೆ, ನನ್ನ ರಂಗಭೂಮಿ ಜರ್ನಿ ಶುರುವಾಗಿದ್ದು ಅಲ್ಲಿಂದ, ನನ್ನ ನಟನೆ ಜರ್ನಿ ಶುರುವಾಗುತ್ತೆ ಅಲ್ಲಿಂದ.
ಹ್ಞೂ
ಸುಮ್ಮನೆ ಅಮ್ಮ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗಿ ಸೇರಿಸ್ತಾಳೆ.
ಹ್ಞೂ
ಅಲ್ಲಿ ರಜಾ ಮಜಾ ಅಂತ ಒಂದು ಸಮ್ಮರ್ ಕ್ಯಾಂಪ್ ನಡೆಯುತ್ತೆ, ತುಂಬ ಫೇಮಸ್ ಅದು.
ಹ್ಞೂ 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 ಓಕೆ.
ಸೊ ಅದೆಲ್ಲ ಮುಗಿದ ಮೇಲೆ ಅಲ್ಲಿ ವಾಲಂಟಿಯರಾಗಿ ನಾನು ಹೋಗಿ ಸೇರ್ಕೋತೀನಿ.
ಹ್ಞೂ
ಅಂದರೆ ಸ್ವಯಂ ಸೇವಕಿಯಾಗಿ ನಾನು ನಟನಾಗೆ ಸೇರ್ಕೋತೀನಿ.
ಹ್ಞೂ
ಅಲ್ಲಿ ಒಂದು ನಾಟಕನ ನೋಡಿ ನಾನು ತುಂಬ ಪ್ರಭಾವಕ್ಕೆ ಒಳಗಾಗ್ತೀನಿ.
ಇಂಪ್ರೆಸ್ ಆಗ್ತದೆ.
ಹೌದು,
ಹ್ಞೂ ಯಾವ ನಾಟಕ ಅದು?
ಅಗ್ನಿ ಮತ್ತು ಮಳೆ ಅಂತ ಕಾರ್ನಾಡರ ಒಂದು ನಾಟಕ.
ಓಕೆ. ಹ್ಞೂ ಹೌದು ಹೌದು.
ಸೊ ಅದರಲ್ಲಿ ಒಂದು ಪಾತ್ರ ನಂಗೆ ಸಖತ್ ಕಾಡ್ಬಿಡುತ್ತೆ. ಎರಡು ಮೂರು ದಿವಸ ನಂಗೆ ನಿದ್ದೆನೇ ಬರಲ್ಲ.
ಹ್ಞೂ
ನಿತ್ತಿಲೆ ಅನ್ನೋ ಒಂದು ಕ್ಯಾರೆಕ್ಟರು.
ಹ್ಞೂ ಹ್ಞೂ ಹ್ಞೂ
ನನ್ನ ಲೈಫ್ನಲ್ಲಿ ಅಷ್ಟು ಸೀರಿಯಸ್ ಆಗಿ ನಾನು ನಾಟಕ ನೋಡಿದ್ದಾಗಲಿ ಅಥವಾ ನನಗೆ ಅಷ್ಟು ಅಂದರೆ ನಾನು ಆ ಥರ ಪ್ರಭಾವಕ್ಕೊಳಗಾಗಿದ್ದು ಇರಲಿಲ್ಲ.
ಹ್ಞೂ ಅದೇ ಫಸ್ಟು.
ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು, ನಾಟಕನ ನೋಡಿದ್ದು.
ಓಕೆ. ಹ್ಞೂ ಹ್ಞೂ
ಈ ಥರ ಎಲ್ಲ ಇದೆಯಾ ಅನ್ನೋದು ನನಗೆ ನಂಗೆ ಐಡಿಯಾನೇ ಇರಲಿಲ್ಲ. ನಮ್ಮ ಮನೇಲಿ ಯಾರೂ ಆ ಲೈನ್ನಲ್ಲಿ ಇರಲಿಲ್ವಲ್ಲ.
ಹೌದು.
ಸೊ ನಾನು ಹಾಡ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ದೆ, ಡ್ರಾಯಿಂಗ್ ಮಾಡ್ತಿದ್ದೆ, ಆಮೇಲೆ ಪುಸ್ತಕಗಳು ಓದ್ತಿದ್ದೆ.
ಹ್ಞೂ ಹ್ಞೂ
ಸೊ ಒಬ್ಬ ಶಿಕ್ಷಕಿ ಆಗುವಂಥ ಎಲ್ಲ ಲಕ್ಷಣ ಅದು, ಮತ್ತು ಶಿಕ್ಷಕಿ ಆಗಕ್ಕೆ ಬೇಕಾಗಿರುವಂಥ ತಯಾರಿಲಿದ್ದೆ.
ಇದ್ರಿ. ಹ್ಞೂ
ಸೊ ಈ ನಟನೆ ಅನ್ನೋದು ನನಗೆ ಹೊಸದಾಗಿ ಸೇರ್ಕೊಳ್ಳುತ್ತೆ. ಅವಾಗ ನಾನು ರಮೇಶ್ ಸರ್ ಹತ್ರ ಹೋಗಿ ನಾನು ನಾನು ಆ್ಯಕ್ಟ್ ಮಾಡಬೇಕು ಸರ್, ನಾ ನನಗೆ ತುಂಬ ಇಷ್ಟ ಆಯಿತು ನಾಟಕ ನೋಡಿದ್ದು ಅಂತೆಲ್ಲ ಹೇಳಿದಾಗ ಅವ್ರು ನನ್ನನ್ನು ಸೇರಿಸ್ಕೋತಾರೆ, ಆದರೆ ಇಮಿಡಿಯೇಟಾಗಿ ಪಾತ್ರ ಕೊಡಲ್ಲ.
ಹ್ಞೂ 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 ಹೌದು, ರಂಗಭೂಮಿಯ ಶ ಮೊದಲು ಅಬ್ಸರ್ವ್ ಮಾಡ್ತಾರೆ, ಇವ್ರ ಇವರಲ್ಲಿ ಇದೆಯಾ ಅದು ಅಂತ.
ಹ್ಞೂ ಹೌದು, <laughs> ಹೌದು. <laughs> ಎರಡು ವರ್ಷ ನಾನು ಕಾಯ್ತೀನಿ.
ಹ್ಞೂ ಹ್ಞೂ
ಕಂಪ್ಲೀಟ್ ಬ್ಯಾಕ್ ಸ್ಟೇಜ್ ವರ್ಕ್ಗಳಿರಬಹುದು, ಅಂದರೆ ಅಂದರೆ ನಟನೆ ಹಿಂದಿನ ಕೆಲಸಗಳು ಏನೇನಿದೆ, ರಂಗದ ಹಿಂದಿನ ಕೆಲಸಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೋತೀನಿ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಆಫ್ಟರ್ ಟೂ ಇಯರ್ಸ್ ನನಗೆ ಪಾತ್ರ ಸಿಗುತ್ತೆ, ಒಂದು ಸಣ್ಣ ಪಾತ್ರ ಸಿಗುತ್ತೆ, ಒಂದು ಐದು ಸೆಕೆಂಡ್ ಆರು ಸೆಕೆಂಡ್ ಬರುವಂಥ ಪಾತ್ರ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಲ್ಲಿಂದ ನನ್ನ ನಟನಾ ಜರ್ನಿ ಶುರುವಾಗುತ್ತೆ, ನಟನೆಯ ಜರ್ನಿ.
ಈ ಈ ಎರಡು ವರ್ಷದ ಡ್ಯೂರೇಷನಲ್ಲಿ ಏನೆಲ್ಲ ಮಾಡಿದ್ರಿ ರಂಗಭೂಮಿಯಲ್ಲಿ, ಏನೆಲ್ಲ ಕಲ್ತ್ರಿ?
ಎಸ್
ಯಾಕಂದರೆ ರಂಗಭೂಮಿಯಲ್ಲಿ ಕಲಿಯೋದು ಬ- ಸಾಕಷ್ಟಿದೆ.
ಹೌದು.
ಒಬ್ಬೊಬ್ಬ ರಂಗಭೂಮಿಗರು ಅವರೇ ಸ್ಟೇಜ್ ಮಾ ರೆಡಿ ಮಾಡಬೇಕು, ಅವರೇ ಪರಿಕರಗಳನ್ನ ಇಡಬೇಕು, ಮತ್ತೆ ಪಾತ್ರಧಾರಿ ಆಗಬೇಕು.
ಹೌದು.
ಸೊ ಅವೆಲ್ಲ ಹೆಂಗೆ ಕಲಿಸ್ತು ಅಂತ ನಿಮಗೆ?
ಹೌದು. ಇಂಪಾರ್ಟೆಂಟ್ ಆಗಿ ಇಂಪಾರ್ಟೆಂಟ್ ಆಗಿ ಅದಕ್ಕೆ ಒಂದು ಅದಕ್ಕೆ ಆದ ಒಂದು ಸಹನೆ ಬೇಕಾಗುತ್ತೆ ಸರ್.
ಹಾಂ, ಎಸ್.
ಅದೊಂದು ಪೇಷನ್ಸ್ ಲೆವೆಲ್ ಬೇಕು. ಸೊ ಅದು ಪರೀಕ್ಷೆ ನಡೆಯುತ್ತೆ, ಗಟ್ಟಿನ ಜೊಳ್ಳ ಅನ್ನೋದು.
ಓ
ಸೊ ಅದರಲ್ಲಿ ನಾವು ತೂರು ಹೋಗಬಾರ್ದಷ್ಟೆ. ನಮ್ ನನಗೆ ಬಲವಾಗಿದ್ದು ಬೇಕು ಅಂತ ಅಂದರೆ ನನಗೆ ಏನು ಬೇಕು ಅನ್ನೋದು ನನ್ನೊಳಗೆ ತೂಕ ಮಾಡಿ ನಿಲ್ಲಿಸುತ್ತೆ ಅಲ್ಲಿ.
ಕರೆಕ್ಟ್. ಹ್ಞೂ, ನಿಜ.
ಸೊ ನಮ್ಮನ್ನು ಗಟ್ಟಿ ಮಾಡುತ್ತೆ. ಸೊ ನನಗೆ ನಾನು ಆ್ಯಕ್ಟ್ರ್ ಆಗಬೇಕು ಅನ್ನೋದು ತಲೆಯಲ್ಲಿ ಬಂದ್ಬಿಟ್ಟಿತ್ತು ಆವಾಗ.
ಒಳಗಡೆ ಇತ್ತು, ಬಂದ್ಬಿಟ್ಟಿದೆ. ಹಾಂ.
ಹ್ಞೂ ಆ ಥರದ್ದು ಒಂದು ಆ್ಯಕ್ಟಿಂಗ್ ನಾನು ಮಾಡಲೇಬೇಕು ಅಂತ, ಯಾಕೆಂದರೆ ಮನಸೂರೆಗೊಂಡೋಗಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಹಾಗಾಗಿ ನನ್ನ ಕಾಸ್ಟ್ಯೂಮ್ ಎಲ್ಲ ಅಂದರೆ ತೆಗೆದಿಡೋದು, ಮಡ್ಸಿಡೋದು, ವಾಶ್ ಮಾಡೋದು, ಆಮೇಲೆ ರಿಹರ್ಸಲ್ ಶುರುವಾಗೋಕ್ಕೂ ಮೊದಲು ಆ ಜಾಗಗಳನ್ನೆಲ್ಲ ಕ್ಲೀನ್ ಮಾಡೋದು, ಆಮೇಲೆ ರಿಹರ್ಸಲ್ ರೀಡಿಂಗ್ ಎಲ್ಲ ನಡೆಯುವಾಗ ಬ್ರೇಕ್ನಲ್ಲಿ ಕಾಫಿ ಕೊಡೋದು ಎಲ್ಲ ಇದು ಮಾಡೋದು, ಆಮೇಲೆ ರೀಡಿಂಗ್ ಹೆಂಗಾಗತ್ತೆ ಅಂತ ಸರ್ಕಲಿಂದ ಹೊರಗಡೆ ನಿಂತು ನೋಡ್ಕೊಳ್ಳೋದು, ನಿಧಾನವಾಗಿ ಸ್ಕ್ರಿಪ್ಟನ್ನ ಕೈಗೆ ತಗೊಳ್ಳೋದು, ಪ್ರಾಂಪ್ಟಿಂಗಿಗೆ ನಿಂತ್ಕೊಳ್ಳೋದು, ಅಂದರೆ ಬ್ಲಾಕಿಂಗ್ ನಡೆಯುವಾಗ ನಾನು ಪ್ರಾಂಪ್ಟಿಂಗಿಗೆ ಕೂತ್ಕೊಳ್ಳೋದು, ರಿಹರ್ಸಲ್ ಎಲ್ಲ ಮುಗಿದ ಮೇಲೆ ಕ್ಲೀನಿಂಗ್ ಕೆಲಸಗಳಿರಬಹುದು, ಆಮೇಲೆ ಶೋಗಳು ನಡೆಯುವಾಗ ಅದರ ಹಿಂದೆ ಬೇಕಾಗತ್ತೆ ಒಂದಷ್ಟು ಸ ಅಂದರೆ ಕೆಲಸಗಳು ನಡೆಯುತ್ತೆ, ರಂಗದ ಹಿಂದಿನ ಕೆಲಸಗಳು, ಪ್ರಾಪರ್ಟಿ ತಯಾರಾಗೋದಿರಬಹುದು, ಸೆಟ್ಗಳು ತಯಾರಾಗೋದಿರಬಹುದು.
ರೆಡಿ ಮಾಡೋದು. ಹ್ಞೂ ಹ್ಞೂ ಅಬ್ಸರ್ವೇಷನ್. ಹ್ಞೂ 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 ಗೊತ್ತಾಯಿತು, ಪ್ರಾಂಪ್ಟಿಂಗ್ ಕೊಡೋದು. ಹ್ಞೂ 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 ಹೌದು ಹೌದು, ಕರೆಕ್ಟ್.
ಸೊ ಇದು ಇದ್ರೆಲ್ಲದ್ರ ಜೊತೆ ನಾನು ಅಂದರೆ ನಾನು ಕಳೆದು ಹೋಗ್ಬಿಟ್ಟಿದ್ದೆ. ನಾನು ಆ್ಯಕ್ಟಿಂಗ್ ಬಂದು ಮಾಡ್ತಿಲ್ಲ ಅನ್ನೋದೊಂದು ಬಿಟ್ಟರೆ ನನ್ನ ಲೈಫ್ನಲ್ಲಿ ಏನೋ ಒಂದು ಅದ್ಭುತ ನಡೀತಿದೆ ಅಂತ ನಾನು ಕಳೆದು ಹೋಗಿದ್ದೆ.
ಹ್ಞೂ ಹ್ಞೂ
ಅದು ಮಾತಿನಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಹೌದು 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 ಹೌದು.
ರಂಗಭೂಮಿದು ಒಂದು ಜರ್ನಿನ ನಾನಿವಾಗ ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ. ಜಾಸ್ತಿ ನಾನು ನಾಟಕಗಳಲ್ಲಿ ನನ್ನನ್ನು ತೊಡಗಿಸ್ಕೊಳಕ್ಕಾಗ್ತಿಲ್ಲ.
ಹ್ಞೂ
ಸೊ ಬಟ್ ಅದು ಒಂಥರ ಗೋಲ್ಡನ್ ಡೇಸ್ ನನಗೆ. ಆ ಎರಡು ವರ್ಷ ಪರ್ಟಿಕ್ಯುಲರ್ ಆಗಿ ನನಗೆ ಆ ಎರಡು ವರ್ಷ ಮಾತ್ರ ಅಂದರೆ ನನಗೆ ಗೊತ್ತಿತ್ತು ನನ್ನ ಪರೀಕ್ಷೆ ಆಗ್ತಾ ಇದೆ ಅಂತ.
ಹ್ಞೂ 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 ಹ್ಞೂ
ನನಗೆ ಅಂದರೆ ಅದು ನಂಬಿಕೆ ಇತ್ತು ನನಗೆ ಸಿಕ್ಕೇ ಸಿಗುತ್ತೆ ಅನ್ನೋದು.
ಸಿಗುತ್ತೆ ಅಂತ.
ಆಮೇಲೆ ನಾನು ಮಾಡ್ತಿದ್ದ ಪ್ರತಿ ಕೆಲಸನೂ ನಾನು ಎಂಜಾಯ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಆ ಕೆಲಸಗಳು ನನ್ನನ್ನು ಒಂದೊಂದು ಪ್ರತ್ಯೇಕವಾಗಿ ಪ್ರತಿಯೊಂದು ಕೆಲಸನೂ ನನ್ನನ್ನು ತಿದ್ದುತ್ತಿತ್ತು.
ಕರೆಕ್ಟ್.
ಸೊ ಅದನ್ನು ನಾನು ಎಂಜಾಯ್ ಮಾಡ್ತಿದ್ದೆ. ನಾನು ಯಾವತ್ತೂ ಅಯ್ಯೋ ಕಸ ತೆಗಿಯೋಕೆ ಕೊಟ್ಬಿಟ್ರು ಅಥವಾ ನೆಲ ಒರ್ಸೋಕೆ ಕೊಟ್ಟರು ಅಂತೆಲ್ಲ ನಾನು ಅಂದ್ಕೊಂಡಿದ್ದೂ ಇಲ್ಲ, ಅದೆಲ್ಲ ನನ್ನ ತಲೆಗೆ ಬಂದೂ ಇಲ್ಲ.
ಹ್ಞೂ
ಒಂದಷ್ಟು ಜನ ಅನ್ಕೋತಾರೆ ಅಯ್ಯಯ್ಯೋ ನಾನು ಕಸ ತೆಗ್ದ್ಬಿಟ್ಟೆ, ನಾನು ಮನೇಲೇ ಮಾಡ್ತಿರ್ಲಿಲ್ಲ ಇಲ್ಲೆಲ್ಲ ಮಾಡಿಬಿಟ್ಟೆ ಅಂತ. ಬಟ್ ನನಗೆ ಆ ಥರ ಎಲ್ಲ ಯಾವತ್ತೂ ಅನಿಸಿಲ್ಲ. ಕಸ ತೆಗೆಯೋದು ಕೂಡ ಒಂದು ಕಲೆ ಥರ ನಾನು ಅದನ್ನು ಎಂಜಾಯ್ ಮಾಡ್ತಿದ್ದೆ.
ಅದೇ ಒಂದು ಮಡಕೆ ಆಗಬೇಕಾದ್ರೆ ಮಣ್ಣು ಫಸ್ಟು ಹದ ಆಗಬೇಕಂತೆ.
ಹೌದು, ಎಸ್, <laughs>
ಸೊ ನೀವು ಹದವಾಗಿ ಈಗ ಬಂದಿದ್ದೀರಿ, ಒಬ್ಬ ನಟಿಯಾಗಿ, ಪರಿಪೂರ್ಣ ನಟಿಯಾಗಿ ಹೊರಹೊಮ್ಮಿದಿರಿ. ಸೊ ಅದಕ್ಕೆಲ್ಲ ರಂಗಭೂಮಿ ಬಲವಾಗಿ ನಿಮಗೆ ಬೇಸ್ ಕೊಡ್ತು.
ಹೌದು ಹೌದು.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.